Boss ಮನೆಯಲ್ಲಿ ಯೂಸ್ ಮಾಡ್ತಾ ಇರೋದು ನಿಜವಾದ ಫೋನ್ ಚಾರ್ಜರ್, ಮೈಕಲ್ ನೀಡಿದ ಸ್ಪಷ್ಟನೆ ಇಲ್ಲಿದೆ. Bigg boss ಟಿವಿಯಲ್ಲಿ ಆ ಒಂದು ವೈರಲ್ ಆಗ್ತಾ ಇರುವ ಫೋಟೋವನ್ನ ಹಾಕುತ್ತಾರೆ. ನಂತರ ಮನೆಯವರು ಇದನ್ನ ಏಕೆ ಯೂಸ್ ಮಾಡ್ತಾ ಇದ್ರು ಅನ್ನೋದನ್ನು ಕೂಡ ಹೇಳ್ತಾರೆ. Bigg boss ಮನೆಯ ಬಗ್ಗೆ ಇತ್ತೀಚೆಗೆ ತುಂಬಾ ಚರ್ಚೆ ಆಗ್ತಾ ಇರುವ ವಿಷಯ ಅಂದ್ರೆ ಅದು bigg boss ಸ್ಪರ್ಧಿಗಳು ಚಾರ್ಜರ್ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿ. ಆದ್ರೆ ಈ ಚರ್ಚೆಗೆ bigg boss ಇದೀಗ ಉತ್ತರ ನೀಡಿದ್ದಾರೆ. ಸ್ಪರ್ಧಿಗಳ ಕೈಯಿಂದಲೇ ಅದಕ್ಕೆ ಸ್ಪಷ್ಟನೆ ನೀಡಿದ್ದಾರೆ. ಹೌದು, ಈ ವಾರ bigg boss ಮನೆಗೆ ವಾರದ ಕತೆ ಹಾಗೂ ನ್ಯಾಯ ಪಂಚಾಯಿತಿ ನಡೆಸಿಕೊಡಲು ನಟಿ ಶ್ರುತಿ ಅವರು ಆಗಮಿಸಿದ್ದರು. ಅವರು ಮನೆಯವರನ್ನೆಲ್ಲ ಒಟ್ಟಿಗೆ ನಿಲ್ಲಿಸಿ ಒಂದು ಪ್ರಶ್ನೆ ಕೇಳ್ತಾರೆ, ನೀವು bigg boss ಮನೆಯಲ್ಲಿ ಫೋನ್ ಯೂಸ್ ಮಾಡ್ತಾ ಇದ್ದೀರಾ ಅಂತ. ಆಗ ಕೆಲವರು ಮೇಡಮ್ ಅಂತ ಹೇಳ್ತಾ ನಗ್ತಾರೆ. ಯಾಕಂದ್ರೆ ನಾವ್ಯಾರು ಫೋನ್ ಯೂಸೇ ಮಾಡಲ್ಲ, ಹೋಗಿ ಹೋಗಿ ಈ ಪ್ರಶ್ನೆನ ಮೇಡಮ್ ತಮಾಷೆ ಬೇಡ ಅನ್ನೋ ರೀತಿ ಅವರ ನಗು ಇತ್ತು. ಆದರೆ bigg boss ಟಿವಿಯಲ್ಲಿ ಆ ಒಂದು ವೈರಲ್ ಆಗ್ತಾ ಇರುವ ಫೋಟೋವನ್ನ ಹಾಕುತ್ತಾರೆ. ನಂತರ ಮನೆಯವರು ಇದು ಚಾರ್ಜರ್ ಹೌದು ಅಂತ ಒಪ್ಪಿಕೊಳ್ತಾರೆ. ಆದ್ರೆ ಆ ಚಾರ್ಜರ್ ಮೊಬೈಲ್ ಚಾರ್ಜರ್ ಅಲ್ಲ, ಮೈಕಲ್ ಯೂಸ್ ಮಾಡ್ತಾ ಇದ್ದ ಚಾರ್ಜರ್ ಮಾತ್ರ ಒನ್ ಪ್ಲಸ್ ಮೊಬೈಲ್ ಚಾರ್ಜರ್ ಆಗಿರುತ್ತದೆ. ಅದನ್ನ ಅವರು ಟ್ರಿಮ್ಮರ್ ಚಾರ್ಜರ್ ಮಾಡಲು ಬೇರೆ ಕೇಬಲ್ ಹಾಕಿ ಬಳಸ್ತಿದ್ದೇನೆ ಎಂದು ಹೇಳುತ್ತಾರೆ.